A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರುನಾಡ ರಕ್ಷಣಾ ವೇದಿಕೆ ಕನ್ನಡಿಗರ ಶಕ್ತಿ ಸಂಘಟನೆ ವತಿಯಿಂದ ವಿಜಯಪುರ ಜಿಲ್ಲೆಯಲ್ಲಿ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಭಿಕ್ಷುಕರ ನಿರ್ಮೂಲನಾ ಕೇಂದ್ರಕ್ಕೆ ಹೋಗಿ ಸುಮಾರು ನೂರ ಐವತ್ತು ಜನರಿಗೆ ಬಾಳೆಹಣ್ಣು ಹಾಗೂ ಸೇಬು ವಿತರಿಸಲಾಯಿತು. ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ನಿಮಿತ್ತವಾಗಿ ಭಿಕ್ಷುಕರ ನಿರ್ಮೂಲನಾ ಕೇಂದ್ರದಲ್ಲಿ ಇರುವ ಒಬ್ಬ ಸಹೋದರಿ ಕನ್ನಡ ನಾಡಿನ ಜೀವನದಿ ಎಂದು ಒಂದು ಸುಂದರ ಗೀತೆಯನ್ನು ಹಾಡಿದ್ಲು. ಅಲ್ಲಿರುವ ಪ್ರತಿಯೊಬ್ಬರು ಸುಂದರ ಮನಸ್ಸುಗಳು, ಪ್ರತಿಯೊಬ್ಬ ಜೀವನದ ಕಥೆಗಳು ತುಂಬಾ ನೋವಿನಿಂದ ಕೂಡಿದವು. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಒಂದು ಭಿಕ್ಷುಕರ ನಿರ್ಮೂಲನಾ ಕೇಂದ್ರ ಇರುವುದು ಅತ್ಯಂತ ನೋವಿನ ಸಂಗತಿ. ಭಿಕ್ಷುಕರೇ ಇಲ್ಲದ ಜಿಲ್ಲೆ ನಮ್ಮದಾಗಬೇಕು, ಅಂದಾಗ ಮಾತ್ರ ಕನ್ನಡ ನಾಡಿನ ಹೆಮ್ಮೆ ನಮ್ಮ ಜಿಲ್ಲೆಗೆ ಒಂದು ಬೆಲೆ ಸಿಕ್ಕಂತಾಗುತ್ತದೆ ಅಂತ ಧನ್ಯವಾದಗಳು. ಸಂದರ್ಭದಲ್ಲಿ ಕರವೇ ಕನ್ನಡಿಗರ ಶಕ್ತಿ ರಾಜ್ಯಾಧ್ಯಕ್ಷರಾದ ಲಕ್ಷ್ಮಣ್ ಕಂಬಾಗಿ ಅವರು, ಜಿಲ್ಲಾಧ್ಯಕ್ಷರಾದ ಗಿರೀಶ್ ಕಲಘಟಗಿ, ಮಹಿಳಾ ಜಿಲ್ಲಾಧ್ಯಕ್ಷರಾದ ಪೂಜಾ ಗೊಳಸ್ಕರ್ ಹಾಗೂ ಸಂಘಟನೆ ಪದಾಧಿಕಾರಿಗಳು ಸಿದ್ದರಾಮ ಹಳೂರು, ಅಶ್ವಿನಿ ಕಾವೇರಿ ಹಾಗೂ ಭಿಕ್ಷುಕರ ನಿರ್ಮೂಲನಾ ಕೇಂದ್ರದ ಅಧೀಕ್ಷಕರಾದ ಪಾಟೀಲ್ ಮೇಡಮ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಡೀ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಎಲ್ಲ ರಾಜ್ಯದಿಂದಲೂ ಬಂದು ಒಂದ್ ಕಡೆ ಸೇರಿದ್ರೆ ಇದು ಒಂದು ಪುಣ್ಯ, ಪೂರ್ವಜನ್ಮ ಪುಣ್ಯ. ಮನುಷ್ಯ ಲಕ್ಷ ಚೌರಾಶಿ ಜೀವಗಳನ್ನು ದಾಟಿ ಮನುಷ್ಯ ಜನ್ಮಕ್ಕೆ ಬಂದಿರ್ತಾನ. ಅದು ಬರ್ಬೇಕಂದ್ರೆ ಒಂದು ಒಂದು ಪೂರ್ವಜನ್ಮ ಪುಣ್ಯ. ಅಂದ್ರೆ ಹೆಂಗಂದ್ರೆ ನೋಡ್ರಿ, ತಂದೆಯ ತಾಯಿಯಿಂದ ಒಂದು ಸಹಯೋಗದೊಂದಿಗೆ ತಾಯಿ ಗರ್ಭದಲ್ಲಿ ಒಂಬತ್ತು ತಿಂಗಳು ಬೆಳೆಯುತ್ತಾ ಕೊನೆಗೆ ಈ ಭೂತಾಯಿ ಮಡಲಿಗೆ ಬಂದು ಸೇರುತ್ತದೆ ಮಗು. ಆ ಟೈಮ್ದಾಗ ಆ ಮಗುವಿನಲ್ಲಿ ಬರುವಾಗಾದ್ರೆ ಒಂದು ಉಸಿರು ತಂದಿರ್ತದೆ ಅಷ್ಟೇ, ಆದ್ರೆ ಏನು ಹೆಸರು ಇರಂಗಿಲ್ಲ. ಜೀವನದಾಗ ನಾವು ಬರ್ಬೇಕಾದ್ರೆ ಉಸಿರು ತಂದಿರ್ತದ, ಆ ಆ ಟೈಮ್ದಾಗ ಏನು ಹೆಸರು ಇರಂಗಿಲ್ಲ. ಕೊನೆಗೆ ಹೋಗ್ಬೇಕಾದ್ರೆ ಉಸಿರು ಇರಂಗಿಲ್ಲ, ಹೆಸರು ಇರ್ತದ. ಈ ಜೀವನ ಅಂದ್ರೆ ಇಷ್ಟೇ ಅದ. ಈ ಉಸಿರು ಮತ್ತು ಹೆಸರು ಏನದಲ್ಲ, ಇದಕ್ಕೆ ಜೀವನ ಅಂತಾರ. ಆ ಜೀವನವನ್ನು ಯಾವ ರೀತಿ ನಾವು ನಿರ್ವಹಿಸ್ಬೇಕು, ಯಾವ ರೀತಿ ನಾವು ಜನರ ಜೊತೆ ಬದುಕಬೇಕು, ಯಾವ ರೀತಿ ನಾವು ಈ ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು ಅನ್ನೋದು ಈ ಮನುಷ್ಯ ಎಲ್ಲ ಜೀವಿಗಳಲ್ಲಿ ಒಂದು ವಿಚಾರ ಮಾಡುವಂತಹ ಶಕ್ತಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಏನೇ ಮಾಡ್ಬೇಕಂದ್ರೆ ಒಳ್ಳೇದನ್ನು ಮಾಡ್ರಿ, ಕೆಟ್ಟದನ್ನು ಆ ಬೈದು ಬದಿಗೊತ್ತಿಡ್ರಿ. ಕೈಲಾದ್ರೆ ಒಳ್ಳೇದು ಮಾಡ್ರಿ, ಕೆಟ್ಟದನ್ನು ಮಾಡಬೇಡ್ರಿ ಅಂತ ಹೇಳ್ಕೊಂತ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ನಾವು ಈ ಒಂದು ನಮ್ಮ ನಾಟಿಕರ್ ಸರ್ ಇದ್ರು ಮೊದಲ, ಆ ಟೈಮ್ನಾಗಾದ್ರೂ ಒಮ್ಮೆ ಆಚರಿಸಿದ್ವು ನಾವು. ಈಗ ಅವ್ರು ನಾಟಿಕರ್ ಸರ್ ಎಲ್ಲ ಬೇರೆ ಕಡೆ ಹೋಗಿದ್ದಾರೆ. ಈಗ ಆ ಜಾಗದಾಗ ಪಾಟೀಲ್ ಮೇಡಮ್ ಅಂತಾರೆ. ಅವ್ರು ಎಷ್ಟು ನಮ್ಗೆ ಸಹಕಾರ ಕೊಡ್ತಾರೋ ಅದೇ ರೀತಿ ಪಾಟೀಲ್ ಮೇಡಮ್ ಅವ್ರು ನಮ್ಗೆ ಸಹಕಾರ ಕೊಟ್ಟಾರ. ನಾವು ಜನಪರ ಕೆಲಸ ಮಾಡ್ಕೊಂಡಿರ್ತೀವಿ. ಕರ್ನಾಟಕದ ಹುಡುಗರು ನಿಮಗಾಗಿ ನಾವು ಯಾವಾಗಲೂ ನಿರಂತರ ಹೋರಾಟ ಇರ್ತದ. ಆ ಉದ್ದೇಶ ಇಟ್ಕೊಂಡು.
ನಮ್ಮಲ್ಲಿ ಕೂಡ ಆ ಭಾವನೆ ಬರಬೇಕು. ಯಾವಾಗಲೂ ನಾವು ನಮ್ಮ ಮನೆಗೆ ಹೆಂಡರು ಮಕ್ಕಳಿಗಾಗಿ ನಾವು ದುಡಿತಿರ್ತೀವಿ. ಆದ್ರೂ ನಾವು ದೇಶಕ್ಕಾಗಿ ಏನು ಕ- ನಮ್ಮ ದೇಶ ನಮಗೆ ಏನು ಕೊಟ್ಟದ ಅನ್ನೋಕ್ಕಿಂತ ನಾವು ದೇಶಕ್ಕಾಗಿ ಏನು ಬಿಟ್ಟಿದ್ದೀವಿ ಅನ್ನೋದು ಮುಖ್ಯ ಆಗಿರ್ತದೆ. ಪ್ರತಿಯೊಬ್ಬರನ್ನು ತಮ್ಮ ಸಂಸಾರ ಜೊತೆ ಜೊತೆಗೆ ಈ ಸಾಮಾಜಿಕ ಕಳಕಳಿ ಇಟ್ಕೊಂಡು ಪ್ರತಿಯೊಬ್ಬರಿಗೆ ತನ್ನ ಕೈಲಾದಂತ ಸಹಾಯ ಮಾಡಿಕೊಂಡು ತನ್ನ ಜೀವನವನ್ನು ರೂಪಿಸಿಕೊಂಡು ಈ ಸಮಾಜದಲ್ಲಿ ಹುಟ್ಟಿ ಬಂದ ಸ್ವಾರ್ಥಕ ಮಾಡಿಕೊಂಡು ನಮ್ಮ ಜೀವನವನ್ನು ಸಾಗಿಸಬೇಕು. ಅದಕ್ಕೆ ಜೀವನದಾಗ ಏನೂ ಇಲ್ಲ. ಅದಕ್ಕೆ ಶಂಕರ ಹೇಳ್ತದೆ, ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ತಿಂದ ಕೂಡುವುದೈತಿ ಜಂತಿ ಇಲ್ಲದ ಮನಿಯಾಗ. ಎಲ್ಲರೂ ಹುಟ್ಟತಾರಲ್ಲವರು ಸಾಯ್ತದ. ಆ ಸಾಯಕ್ಕಿಂತ ಮುಂಚೆ ನಾವು ಏನ್ ಮಾಡ್ಬೇಕು ಏನಿಲ್ಲ ಅನ್ನುವಂಥದ್ದನ್ನು ಅರಿವಿಟ್ಕೊಂಡು ಈ ಮುಂದಿನ ದಿನಮಾನದಾಗ ನಾವು ಹೋಗಬೇಕು. ನಿಮ್ ಜೊತೆ ನಾವು ಸದಾ ಇರ್ತೀವಿ. ನಿಮ್ಮ ತಂದೆ ತಾಯಿ ಬಿಟ್ಟು ಬಂದಿಲ್ಲ ಅಮೂಲ್ಯದಿಲ್ಲ. ಅದನ್ನ ನೀವು ಯಾವಾಗಲೂ ಮನೆಗೆ ಎಲ್ಲ ನಮ್ಮ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಕೇಳ್ಕೊತೀನಿ, ನೀವು ಅದನ್ನ ನಿರಾಶ್ರಿತರಲ್ಲ. ಈ ಪಾಟೀಲ್ಗಳು, ಮೇಡಮ್ ಅವರು ನಿಮ್ಮ ತಂದೆ ತಾಯಿ ಎಲ್ಲರೂ. ಅವ್ರಿಗೆ ಯಾವ್ದು ಬೇಡದಂಗೆ ತಿಳ್ಕೊಂಡು ಮುಂದಿನ ದಿನಮಾನದಲ್ಲಿ ನೀವು ಪ್ರಜ್ಞಾವಂತರಾಗಿ ಈ ಈ ಏನಾರ ಒಂದು ಏನು ನಡ್ಕೊಂಡು ಆಯ್ತು, ಏನೋ ಅದು ಮಾಡ್ಕೊಂಡು ನೀವು ನಿಮ್ಮ ಫ್ಯಾಮಿಲಿಯಿಂದ ಹೊರಗೆ ಬಿಟ್ಟಿಲ್ಲ. ಅದರಿಂದ ನೀವು ಒಳ್ಳೆಯ ಮೇಡಮ್ ಅವ್ರಿಗೆ ನಾವು ಒಳ್ಳೆಯವರಾಯ್ತು, ನಾವು ಸಮಾಜಕ್ಕಾಗಿ ಕೊಡುಗೆ ಕೊಡ್ತೀವಿ ಅಂತ ನಾವು ಭರವಸೆ ಮೂಡಿಸ್ಕೊಟ್ಬಿಟ್ಟು ಆ ಮೇಡಮ್ ಅವರು ನಿಮ್ಗೆ ನಿಮ್ ನಿಮ್ಮ ಎಲ್ಲಿ ಮನೆಗಳದಾವ, ಎಲ್ಲೆಲ್ಲದಾವ ಅಲ್ಲಿ ಕಳಿಸುವಂತ ನೀವು ವ್ಯವಸ್ಥೆ ಮಾಡ್ಕೋರಿ. ಅದಕ್ಕೆ ಆ ಮೇಡಮ್ ಅವರು ಅದು ಎಲ್ಲ ಇದು ಮಾಡ್ತಾರ. ಪ್ರತಿಯೊಬ್ಬರು ಡಾಕ್ಟರ್ಸ್ ಎಲ್ಲ ಸಹಿ ಕೊಟ್ಬಿಟ್ಟು ನೀವು ಒಳ್ಳೆಯರಾಗಿರಿ, ನಿಮ್ಮ ಕಾಲ್ ಮೇಲೆ ನೀವು ನಿಂದಿರ್ತೀರ ಅಂತ ಮನವರಿಕೆ ಬಂದ್ಮೇಲೆ ಆ ಮೇಡಮ್ ಅವ್ರು ನೀವು ಏನಂದ್ರೆ ನೀವು ಏನು ತಂದೆ ತಾಯಿ ಮಕ್ಕಳು ಹೆಣ್ಣು ಎಲ್ಲ ಇದ್ರಲ್ಲ ಅಲ್ಲಿ ಕಳಿಸ್ತಾರ. ಅದಕ್ಕೆ ನೀವು ನೀವು ಮೇಡಮ್ ಅವ್ರ ದಾರಿಯಲ್ಲಿ, ಅವ್ರು ಹಾಕಿಕೊಟ್ಟಂತ ದಾರಿಯಲ್ಲಿ ನೀವು ಹೋಗ್ಬೇಕು. ಆಮೇಲೆ ಈ ಕನ್ನಡದ ಬಗ್ಗೆ ನಿಮ್ಗೆ ಯಾವಾಗಲೂ ಕಳಕಳಿ ಇರ್ಬೇಕು. ಕೊನೆಯ ಉಸಿರು ಕನ್ನಡ ಏನೋ ಒಂದು ಕವಿ ಹೇಳ್ತಿದ್ದ, ಮೂಗ ನ್ಯಾಲಿಗೆ ಹೋದ್ರು ನಾ ಮೂಗ್ಲೆ ಕನ್ನಡ ಮೇಲೆ ಬೆಳೆಸ್ತೀನಿ ಅಂತ ಹೇಳ್ತಿದ್ರ. ಆ ಉದ್ದೇಶ ಇಟ್ಕೊಂಡು ನೀವು ಕನ್ನಡ ಗುಣ ಇಟ್ಕೊಂಡು ಬರೋ ದಿನಮಾನದಲ್ಲಿ ನೀವು ಒಂದು ಸಮಾಜದಲ್ಲಿ ಒಂದು ಪ್ರ- ಸಮಾಜಕ್ಕೆ ಕೊಡುಗೆ ಕೊಡ್ಬೇಕಂತ ಹೇಳಿ ತಿಳ್ಕೊಂಡು ನಾನು ಮಾತಾಡಕ.
ಹಾ ಮೇಡಮ್, ಈಗ ನೋಡ್ರಿ ಹಂಗೆ. ಹ್ಮ್ ಹ್ಮ್.
ಏನ್ ಮಾಡ್ತಾವ ಮನೆ? ಆರಾಮಿಲ್ಲ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ವೈಯಾರಿ, ಈ ಕನ್ನಡ ನಾಡಿನ ಜೀವನದಿ ಓ ಕಾವೇರಿ. ಭೂತಾಯಿಯು ನಕ್ಕರೆ.